ಸಿಕ್ತಾ ಸಾ?
ಸಿಕ್ತು.
ಅಯ್ಯೋ
ಮೊಬೈಲ್ ಕೊಡಿ.
ಪಾಪ, ನೀವು ಎಷ್ಟು ಕಷ್ಟ ಬಿದ್ರಿ ಸರ್. ನಮ್ ಕೈಲಿ ಆಯ್ತಿತ್ತಿಲ್ಲ,
ಬಟ್ಟೆ ಎಲ್ಲ
ಸತ್ಯವಾಗ್ಲೂ ನಮ್ ಕೈಲಿ ಆಯ್ತಿತ್ತಿಲ್ಲ
ಓ, ಫುಲ್ ಚಿಕ್ಕದು ಪಾಪ.
ಸಾರ್. ಬಟ್ಟೆ ಎಲ್ಲ ಗಲೀಜಾಗ್ಬಿಡ್ತು. ಅಯ್ಯೋ,
ಬನ್ನಿ ಬನ್ನಿ, ನಿಧಾನಕ್ಕೆ ಬನ್ನಿ,
ನಿಧಾನ ನಿಧಾನ ಬನ್ನಿ ಸರ್.
ನಿಧಾನ ಬನ್ನಿ.
ಬಟ್ಟೆ ಎಲ್ಲ ಗಲೀಜಾಗ್ಬಿಡ್ತು ಸರ್.
ಹೆಂಗೋಯ್ತು ಸೇವ್ ಆಯ್ತಾ?
ಜರ್ಕಿನ
ಸಿಕ್ಕಾಪಟ್ಟೆ ಚಿಕ್ಕದು. ಆ ಬಟ್ಟೆಲೆ ಇಟ್ಕೊಳ್ಳಿ, ಆ ಬಟ್ಟೆಲೆ ಇಟ್ಕೊಳ್ಳಿ ಹೇಳ್ತೀನಿ.
ಇಲ್ಲ ಬಿಡಿ, ಪರವಾಗಿಲ್ಲ ಬಿಡಿ.
ಇಲ್ಲ, ಪ ಪರ್ಚುತ್ತೆ, ಗಾಬರಿ ಆಗ್ಬಿಟ್ಟಿರ್ತದಲ್ಲ, ಪರ್ಚ್ಬಿಡುತ್ತದೆ.
ಗಾಬರಿ ಆಗ್ಬಿಟ್ಟಿತ್ತು ಅಂತ ಕಾಣ್ತದೆ ಸರ್. ಜರ್ಕಿನ್ ಐತೆ ಸರ್, ಹಾಕೊಂಬಿಡಿ ಶರ್ಟು, ಈ ಬಟ್ಟೆ
ಹಾಂ, ಐತೆ.
ಆ, ಇದು ಇದಿಲ್ವಾ?
ಎಲ್ಲಿ ಬಿಟ್ಬಿಡೋದು ಇದು?
ಸರ್.
ಸಾಕದಿರಾ?
ಸಿಗಾಕೊಂಡ್ಬಿಟ್ಟು ಸಿಗಾಕ ಏನು ಪ್ರಾಬ್ಲಮ್ ಏನಿಲ್ಲ.
ಇಲ್ಲ ಇಲ್ಲ,
ಏನಿಲ್ಲ.
ಅಡಿಲಿ ಬಟ್ಟೆ.
ಜರ್ಕಿನ್ ಐತೆ ಸರ್, ಹಾಕೊಂಬಿಡಿ ಶರ್ಟು, ಈ ಬಟ್ಟೆ
ಹಾಂ, ಐತೆ.
ಆ, ಇದು ಇದಿಲ್ವಾ?
ಎಲ್ಲಿ ಬಿಟ್ಬಿಡೋದು ಇದು?
ಸರ್.
ಸಾಕದಿರಾ?
ಸಿಗಾಕೊಂಡ್ಬಿಟ್ಟು ಸಿಗಾಕ ಏನು ಪ್ರಾಬ್ಲಮ್ ಏನಿಲ್ಲ.
ಇಲ್ಲ ಇಲ್ಲ,
ಏನಿಲ್ಲ.
ಅಡಿಲಿ ಬಟ್ಟೆ ಸಿ
ಅದು ಸೆಂಟರ್ ರೋಡಲ್ಲಿ ಗಾಬರಿ ಆಗ್ಬಿಡ್ತಲ್ಲ, ನಾನು ನಿಲ್ಲಿಸ್ದೆ ಅಟ್ಗೆ ಹತ್ಕೊಂಡ್ಬಿಟ್ಟು.
ಇಲ್ಲ ಸರ್ಗೆ ಇದಾಗಿ. ಏ ಇಲ್ಲ ಇಲ್ಲ, ಸಿಗಾಕೊಂಡ್ಬಿಟ್ಟು
ಓ ಏ ಪಾಪ ಅವ್ರು ಭಾಳ ಸಾಹಸ ಬಿಟ್ಟೈತೆ. ಅದು ನೋಡಿದ್ರೆ ಹೆಂಗ್ರೆ ಮನ್ಸು ಬರ್ತದ ನೋಡಿ ಅದು.
ಪಾಪ.
ಅಯ್ಯೋ,
ಹಾ, ಸಾಕು ಬಿಡಿ. ಹಾಲು ಹಾಲು ತರಿಸ್ತೀನಿ.
ಸಾಕದಿರಾ?
ಹಾ.
ಪರವಾಗಿಲ್ಲ ಅಲ್ಲ?
ಹಾ, ಏ ಏನಿಲ್ಲ, ಇದ್ರೊಳಗೆ ಸಿಗಾಕೊಂಡ್ಬಿಟ್ಟಿತ್ತು.
ಅವರು ಗಾಬರಿಯಾಗ ಓಡ್ ಬಂದ್ರು, ಎಲ್ಲಿ ನಿಲ್ಸಿ ನಿಲ್ಸಿ ಸೈಡ್ಗೆ ಸರ್. ಅಯ್ಯೋ
ಪಾಪ ಮೂತಿಗೆ ಏನೋ ಏಟ್ ಆಗೈದೆ ಒಂಚೂರು.
ಇಲ್ಲ ಇಲ್ಲ ಇಲ್ಲ.
ಇಲ್ಲ, ನಡುಕ್ತಾ ಇದೆ ಅಲ್ವಾ ಸರ್?
ಇಲ್ಲ,
ಹಾ, ಒಂಚೂರು ಮುಂದಕ್ಕೆ ಬಿಟ್ಬಿಡಿ.
ಹಾಂ,
ಒಂಚೂರು ಮುಂದಕ್ಕೆ ಬಿಡಿ, ಯಾರು ಲಾಟಿ ಎತ್ಕೊಳ್ಳಿ.
ಇಲ್ಲ, ಹಿಂದಕ್ಕೆ ಬಿಟ್ಬಿಡಿ.
ಸೈಡ್.
ನಿಮ್ದು ಸೇರ್ಸೆ ತೆಗಿತೀನಿ.
ವಿಜಯವಾಣಿದ ಇದು?
ಹಾಂ, ವಿಜಯವಾಣಿ.
ಹಾಂ ಸರ್.